ರಸನೆ ವಿಮಲ ರಾಜೀವ ಪೀಠನ ಪಿತನೆಗೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ಧಾತಾರ ರಾವಣ ಸುರಮತನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜಗವ ಗದುಗಿನ ವೀರನಾರಾಯಣ. ಆಗ ವೇದ ಪಾರಾಯಣ ಫಲ ಗಂಗಾದಿ ತೀರ್ಥ ಸ್ನಾನ ಫಲ ಕೃಚ್ಛಾದಿ ತಪಸ್ಸಿನ ಫಲ ಮೇದಿನಿಯನೊಲಿದಿತ್ತ ಫಲ ವಸ್ತ್ರಾದಿ ಕನ್ಯಾದಾನ ಫಲವಿಬುದು ಆದರಿಸಿ ಭಾರತದೊಳಂದಕ್ಷರವನುರಿತ ದುರಿತಾಂಕುರದಿ ಬೇಗೆಯಿಂದಾಲಿಪುದು. ಆಗ ಅಲಗೆಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಅಲಗಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಪರರೊಡ್ಡದ ಕೊಳ್ಳದಗ್ಗಳಿಕೆ ಎಂಬೋ ಬಲುಹಿ ಗದುಗಿನ ವೀರನಾರಾಯಣನ ಕಿಂಕರಗೆ. ಆಗ ವೇದ ಪುರುಷನ ಸುತನ ಸುತನ ಸಹೋದರನ ಎಮ್ಮಗನ ಮಗನ ಮಾತುಳನ ರೂಪನನ ಅತುಳ ಭುಜ ಬಲದಿ ಕಾದಿ ಗೆಲಿದನ ಅಣ್ಣನ ಅವ್ಯಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿಮೂರುತಿ ಸಲಹೋ ಗದುಗಿನ ವೀರನಾರಾಯಣ. ಆಗ ಶ್ರೀ ವನಿತೆಯ ರಸನ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣ ಸುರಮತನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜಗವ ಗದುಗಿನ ವೀರನಾರಾಯಣ. ಗಜಮುಖನೆ ಮೆರವೇಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೆ ವಿದ್ಯವಾರಿದಿಯೇ ಅಜರು ಹರಿರುದ್ರಾದಿಗಳು ನೆರಭಜಿಸುತ್ತಿರಲನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಡ್ಪುದು ಮತಿಗೆ ಮಂಗಳವ.
ಆಗ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳು ಗನುಪಮದ ಯುಕುತಿಯೇ ಶಾರದೆಯ ನರ್ತಿಸಿ ನಲಿದೊಲಿದೆನ್ನ ಜಿಂಗೆಯಲಿ.